ಹಲೋ ಸ್ನೇಹಿತರೆ, welcome back to Shubha channel. March ಹತ್ತನೇ ತಾರೀಕು ಭಾನುವಾರ ಅಮಾವಾಸ್ಯೆ ಇದೆ. ಹಾಗಾಗಿ ಆ ದಿನ ನೀವು ವಾರಾಹಿ ದೇವಿಯನ್ನು ನೆನೆದು ಈ ಒಂದು ಬೇರನ್ನು ಮನೇಲಿಟ್ಟರೆ ಸಾಕು ಸ್ನೇಹಿತರೆ. ಏಳೇ ದಿನದಲ್ಲಿ ಅಂದರೆ ಸೆವೆನ್ ಡೇಸಲ್ಲೇ ನಿಮ್ಮ ಮನೆಯಲ್ಲಿ ಇರುವಂಥ ಮಾಟ ಮಂತ್ರ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗ್ಬೋದು, ದೃಷ್ಟಿ ದೋಷ ಆಗ್ಬೋದು, ಇದೆಲ್ಲವನ್ನು ನೀವು ಚಮತ್ಕಾರದ ರೀತಿಯಲ್ಲಿ ಈ ಬೇರು ತೆಗೆದುಹಾಕುತ್ತೆ. ಮನೆಯನ್ನು ರಕ್ಷಿಸುವಂಥ ಬೇರು ಅಂತಲೇ ಕರಿಬೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನೆಗೆ ಏನಾದರೂ ಕೆಟ್ಟ ಶಕ್ತಿಗಳ ಪ್ರಯೋಗಗಳು ನಡೆದಿದ್ರೆ, ಹಾಗೆಯೇ ಮನೆಯಲ್ಲಿ ಯಾವಾಗಲೂ ಕೂಡ ಏಳಿಗೆ ಅನ್ನೋದೇ ಆಗ್ತಾ ಇಲ್ಲ, ಹಾಗೂ ಗಂಡ ಹೆಂಡತಿ ಕಲಹ ಹೆಚ್ಚಾಗಿದ್ದರೆ, ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲೂ ನಷ್ಟಗಳು ಆಗ್ತಾ ಇದ್ದರೆ, ಅನಾರೋಗ್ಯದ ಸಮಸ್ಯೆಗಳು ಪದೇ ಪದೇ ಕಾಡ್ತಾ ಇದ್ದರೆ, ಈ ಒಂದು ತಂತ್ರದಿಂದ ಮನೆಯಲ್ಲಿ ಮಾಡಿ ನೋಡಿ. ವಿಶೇಷವಾಗಿ ನಕಾರಾತ್ಮಕ ಶಕ್ತಿ ಅನ್ನೋದು ವೃದ್ಧಿಯಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆಗಳು ಕಳೀತಾ ಬರುತ್ತೆ. ಮನೆಯಲ್ಲಿ ಎಂತಹದ್ದೇ ಕಷ್ಟವಿದ್ರೂ ಕೂಡ ಆ ಕಷ್ಟಗಳೆಲ್ಲ ತೊಲಗಿ ಹೋಗಿ ಮನೆಯಲ್ಲಿ ಇರುವಂತಹ ಸದಸ್ಯರಿಗೆ, ವಾಸ ಮಾಡುವ ಮನುಷ್ಯರಿಗೆ ಅದ್ಭುತವಾಗಿ ದೈವ ಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಒಂದು ತಂತ್ರವನ್ನು ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು, ಹಾಗೆಯೇ ಯಾವ ದಿನ ನಾವು ಪ್ರಾರಂಭ ಮಾಡಿದ್ರೆ ಮನೆಯಲ್ಲಿ ಇರುವಂತಹ ಸಕಲ ನರದೃಷ್ಟಿ ದೋಷಗಳು, ಮಾಟ ಮಂತ್ರ ದೋಷಗಳು, ಕೆಟ್ಟ ಶಕ್ತಿ ಪ್ರಯೋಗಗಳು ತೊಲಗಿ ಹೋಗುತ್ತೆ ಅನ್ನೋದನ್ನು ಈ ದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಬೇರಿನಿಂದ ಅದ್ಭುತವಾದ ಫಲವನ್ನು ನೀಡುವಂತಹ ಲಾವಂಚದ ಬೇರು ಈಗಂತೂ ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ, ಎಲ್ಲ ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ಅತಿ ಕಡಿಮೆ ರೇಟು ಕೂಡ ಇದೆ ಸ್ನೇಹಿತರೆ, ತುಂಬಾ ದುಬಾರಿ ಇಲ್ಲ. ಹಾಗಾಗಿ ಇದನ್ನು ಒಂದು ನೀವು ಒಂದು ಕಟ್ಟು ತೊಗೊಂಬಂದು ಇಟ್ಕೊಂಡ್ರೆ ಸಾಕು, ತುಂಬ ದಿನ ಬರುತ್ತೆ. ಹಾಗಾಗಿ ನೀವು ಇದನ್ನು ಅಂಗಡಿಲಿ ಹೋಗಿ ಲಾವಂಚದ ಬೇರು ಅಂದರೆ ಕೊಡ್ತಾರೆ. ಇದು ಇದು ಕೆ ಜಿಗಟ್ಟಲೆ ಅಥವಾ ಕಾಲು ಕೆ ಜಿ, ಅರ್ಧ ಕೆ ಜಿ ಈ ರೀತಿಯಾಗಿರುತ್ತೆ. ಕಾಲು ಕೆ ಜಿಗೂ ತುಂಬಾ ಬರುತ್ತೆ ಸ್ನೇಹಿತರೆ. ಒಂದು ಹಂಡ್ರೆಡ್ ಗ್ರಾಮ್ ತೊಗೊಂಡ್ರೆ ಸಾಕು. ಇದರಲ್ಲಿ ನಮ್ಮ ಮನೆಯಲ್ಲಿ ಆಗಿರುವಂಥ ದೃಷ್ಟಿದೋಷ ತೆಗೆಯೋದಲ್ಲದೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಸ್ನೇಹಿತರೆ. ತುಂಬ ಜನ ತುಂಬಾ ಹೀಟ್ ಬಾಡಿ ಇರುತ್ತೆ. ಈಗಂತೂ ಸಮ್ಮರ್ ಶುರು ಆಯಿತು. ಈ ಸಮಯದಲ್ಲಿ ನೀವು ಲಾವಂಚದ ಬೇರನ್ನು ಸ್ವಲ್ಪ ನೀವು ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಆ ಲಾವಂಚದ ಬೇರನ್ನು ತೆಗೆದು ಆ ನೀರನ್ನು ಕುಡಿಯೋದ್ರಿಂದ ಬಾಡಿ ಎಷ್ಟೇ ಹೀಟ್ ಆಗಿದ್ರೂ ಬೇಗನೆ ಅತಿ ಶೀಘ್ರವಾಗಿ ಕೂಲ್ ಆಗುತ್ತೆ. ಇದರಲ್ಲಿ ಹೆಲ್ತ್ ಬೆನಿಫಿಟ್ಸು ಕೂಡ ತುಂಬಾ ಇದೆ ಸ್ನೇಹಿತರೆ. ಹಾಗಾಗಿ ಒಂದು ಕಟ್ಟು ತೊಗೊಂಬಂದು ಇಟ್ಕೊಂಡ್ರೆ ಸಾಕು, ನೀವು ಈ ಥರದ ಯಾವುದೇ ಒಂದು ಕೆಲಸಕ್ಕೂ ನೀವು ಇದನ್ನು ಉಪಯೋಗಿಸ್ಕೊಬೋದು. ಇನ್ನು ಅಮಾವಾಸ್ಯೆಯ ದಿನ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ನೀವು ಈ ಲಾವಂಚದ ಬೇರನ್ನು ಮೊದಲೇ ತೊಗೊಂಬಂದು ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಭಾನುವಾರದ ದಿನ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿದ ನಂತರ ನೀವು ಒಂದು ಗಾಜಿನ ಲೋಟವನ್ನು ತೊಗೊಬೇಕಾಗತ್ತೆ.
ಇದಕ್ಕೆ ಗಾಜಿನ ಲೋಟನ ಯೂಸ್ ಮಾಡಬೇಕು. ಗಾಜಿನ ಲೋಟವನ್ನು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಬೇಕಾಗತ್ತೆ. ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಎರಡು ಚಿಟಿಕೆ ಆಗಷ್ಟು ಅರಿಶಿನ, ಅಂದರೆ ದೇವ್ರ ಮನೇಲಿರುವಂಥ ಅರಿಶಿನನೂ ಕೂಡ ಒಂದು ಎರಡು ಚಿಟಿಕೆ ಆಗಷ್ಟು ಆ ನೀರಿಗೆ ಹಾಕಬೇಕಾಗತ್ತೆ. ನಂತರ ಸ್ವಲ್ಪ ನೀವು ಲಾವಂಚದ ಬೇರನ್ನು ಅದರಲ್ಲಿ ಹಾಕಬೇಕಾಗತ್ತೆ. ನಂತರ ಒಂದು ನಿಂಬೆ ಹಣ್ಣನ್ನು ಆ ಲೋಟದಲ್ಲಿ ಹಾಕಿ ಚೆನ್ನಾಗಿರುವಂಥ ಯೆಲ್ಲೋ ಕಲರ್ ಇರುವಂಥ ನಿಂಬೆ ಹಣ್ಣನ್ನು ತಗೊಬೇಕಾಗತ್ತೆ. ಹಾಗಾಗಿ ಈ ನಿಂಬೆ ಹಣ್ಣನ್ನು ಕೂಡ ಆ ಲೋಟದಲ್ಲಿ ಹಾಕಬೇಕಾಗತ್ತೆ. ಒಂದು ಗಾಜಿನ ಲೋಟ, ಅದರಲ್ಲಿ ಶುದ್ಧವಾದ ನೀರು, ಅದ್ರ ಜೊತೆ ಸ್ವಲ್ಪ ಕಲ್ಲುಪ್ಪು, ಹಾಗೆಯೇ ಒಂದು ಎರಡು ಚಿಟಿಕೆ ಆಗಷ್ಟು ಅರಿಶಿನ, ಒಂದು ಮೂರ್ನಾಲ್ಕು ಕಡ್ಡಿ ಆಗಷ್ಟು ಲಾವಂಚದ ಬೇರು, ಅದ್ರ ಜೊತೆ ಒಂದು ನಿಂಬೆಹಣ್ಣು ಸ್ನೇಹಿತರೆ. ಇಷ್ಟಿದ್ರೆ ಸಾಕು. ಈ ಗಾಜಿನ ಲೋಟವನ್ನು ನೀವು ಕೈಯಲ್ಲಿಟ್ಕೊಂಡು ನಿಮ್ಮ ಮನೆ ದೇವರು ಕುಲದೇವರನ್ನು ಸ್ಮರಣೆ ಮಾಡ್ತಾ, ಹಾಗೆಯೇ ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ, ದುರ್ಗಾದೇವಿ ಚಾಮುಂಡೇಶ್ವರಿ ಹೆಸರನ್ನು ಹೇಳ್ಕೊಂಡು ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ರೀತಿಯ ನರದೃಷ್ಟಿ ಆಗ್ಬೋದು, ಹಾಗೆಯೇ ದೃಷ್ಟಿ ದೋಷ ಆಗಿರ್ಬೋದು, ಕೆಟ್ಟ ಶಕ್ತಿಗಳ ಪ್ರಯೋಗ ಆಗಿದ್ದರೆ, ಕೆಟ್ಟ ಜನರ ಕಣ್ದೃಷ್ಟಿ ನಮ್ಮ ಮನೆ ಮೇಲೆ ಏನಾದರೂ ಬಿದ್ದಿದ್ರೆ ಅಂತಹ ಎಲ್ಲ ದೃಷ್ಟಿ ದೋಷಗಳು ಕಳೆದು ಹೋಗಬೇಕು, ನಮ್ಮ ಮನೆ ಏಳಿಗೆ ಆಗಬೇಕು ಅಂತ ನೀವು ಮನೆ ದೇವರು, ಕುಲದೇವರು, ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಂತರ ಇದನ್ನು ಯಾವ ಜಾಗದಲ್ಲಿ ಇಡ್ಬೋದು, ಹಾಗೆಯೇ ಯಾವ ಜಾಗದಲ್ಲಿ ಇಡಬಾರ್ದು ಅನ್ನೋದಾದರೆ, ನೀವು ನಿಂಬೆಹಣ್ಣು ಹಾಕಿರುವಂಥ ಗಾಜಿನ ಲೋಟವನ್ನು ಯಾವುದೇ ಕಾರಣಕ್ಕೂ ಬೆಡ್ರೂಮಲ್ಲಿ ಇಡೋಕೆ ಹೋಗ್ಬಿಡಿ ಸ್ನೇಹಿತರೆ. ಅದೇ ರೀತಿಯಾಗಿ ದೇವರ ಮನೇಲಿ ಕೂಡ ಇಡಬಾರ್ದು. ಇದನ್ನು ಡೈನಿಂಗ್ ಹಾಲಾಗಲಿ ಅಥವಾ ಹಾಲಲ್ಲಿ ಅಥವಾ ಮೇನ್ ಡೋರ್ ಎದುರುಗಡೆ ನಿಮಗೆ ಸ್ವಲ್ಪ ಜಾಗ ಇತ್ತು ಅಂದರೆ ಆ ಜಾಗದಲ್ಲಿ ಅಥವಾ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕೂಡ ಇಡ್ಬೋದು. ಯಾವುದೇ ಕಾರಣಕ್ಕೂ ನೀವು ಬೆಡ್ರೂಮಲ್ಲಿ ಹಾಗೆಯೇ ದೇವ್ರ ಮನೇಲಿ ಇಡಬಾರ್ದು. ಎಷ್ಟು ದಿನಕ್ಕೊಂದ್ಸರಿ ಚೇಂಜ್ ಮಾಡಬೇಕು ಅನ್ನೋದಾದರೆ, ಈ ಭಾನುವಾರ ನೀವು ಇಟ್ಟಿರ್ತೀರ, ನೆಕ್ಸ್ಟ್ ಭಾನುವಾರ ಇದನ್ನೆಲ್ಲ ತೆಗೆದು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು ಸ್ನೇಹಿತರೆ. ಯಾಕೆ ಅಂದರೆ ಇದು ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಆಗ್ಬೋದು, ಅಥವಾ ಯಾರ್ದಾದ್ರೂ ದೃಷ್ಟಿ ದೋಷ, ಯಾರಾದರೂ ಮಾಟ ಮಂತ್ರ ಮಾಡಿದ್ರು ಇದು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಹಾಗಾಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಿ. ಯಾರಾದರೂ ತುಳಿದ್ರೆ ಅವರಿಗೆ ಮತ್ತೆ ಕಾಲು ನೋವು, ಹುಷಾರಿಲ್ಲದೆ ಇರೋ ರೀತಿಯಲ್ಲೇ ಆಗುತ್ತೆ. ಹಾಗಾಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಈ ನಿಂಬೆಹಣ್ಣು ಹಾಗೆಯೇ ಲಾವಂಚದ ಬೇರು ಮತ್ತು ಆ ನೀರನ್ನು ಹಾಕಿ ಮತ್ತೆ ನೀವು ಮನೆಗೆ ಬಂದು ಅದನ್ನು ಗಾಜಿನ ಲೋಟವನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಮತ್ತು ಶುದ್ಧವಾದ ನೀರನ್ನು ತುಂಬಿಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪು, ಎರಡು ಚಿಟಿಕೆ ಅರಿಶಿನ, ಸ್ವಲ್ಪ ಲಾವಂಚದ ಬೇರು, ಹಾಗೆಯೇ ನೀವು ಒಂದು ನಿಂಬೆಹಣ್ಣು ಹಾಕಿ ಮತ್ತು ಅದೇ ರೀತಿಯಾಗಿ ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಿಮ್ಮ ಮನೆ ದೇವರು ಕುಲದೇವರನ್ನು ಸಂಕಲ್ಪ ಮಾಡಿಕೊಂಡು ನೀವು ವಾರಾಹಿ ದೇವಿನ ನೆನೆದು ನೀವು ಈ ರೀತಿಯಾಗಿ ಯಾವ ಜಾಗದಲ್ಲಿ ಇಟ್ಟಿರ್ತೀರ ನೋಡಿ, ಆ ಜಾಗದಲ್ಲಿ ಇಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಎಷ್ಟು ಚಮತ್ಕಾರದ ರೀತಿಯಲ್ಲಿ ರಿಸಲ್ಟ್ ಬರುತ್ತೆ.
ಗಾಜಿನ ಲೋಟದಲ್ಲಿ ಈ ರೀತಿಯಾಗಿ ಕೆಳಗಡೆ ಹೋಗಿ ಕುತ್ಕೊಂತು ಅಂತಂದರೆ ನಿಮ್ಮ ಮನೆಗೆ ದೃಷ್ಟಿ ಆಗಿದೆ. ಅಕಸ್ಮಾತ್ ನೀವೀಗ ನಿಂಬೆ ಹಣ್ಣು ಇಟ್ಟಿರ್ತೀರ, ಅದು ಮೇಲ್ಗಡೆ ತೇಲ್ತಾ ಇರುತ್ತೆ. ಆದರೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಆಗ್ಬೋದು ಅಥವಾ ನಿಮ್ಮ ಸ್ನೇಹಿತರಾಗ್ಬೋದು, ಬಂಧು ಬಳಗದವ್ರಾಗ್ಬೋದು, ಯಾರೇ ಆದರೂ ಮನೆಗೆ ನಿಮಗೆ ಕೆಟ್ಟ ಆಲೋಚನೆಗಳನ್ನ ಇಟ್ಕೊಂಬರೋದಾಗಲಿ, ಹಾಗೆಯೇ ಕೆಟ್ಟದ್ದು ಮಾಡೋದಕ್ಕೆ ಬಂದರು ಅಂದರೆ ನಿಂಬೆಹಣ್ಣು ಈ ರೀತಿಯಾಗಿ ಆ ಲೋಟದ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ ಸ್ನೇಹಿತರೆ. ನಿಮ್ಮ ಮನೆಗೆ ದೃಷ್ಟಿ ಆಗಿಲ್ಲ, ಯಾವುದೂ ಕೆಟ್ಟದ್ದು ಆಗಿಲ್ಲ ಅಂದರೆ ಯಾವಾಗ್ಲೂ ಆ ನಿಂಬೆಹಣ್ಣು ಮೇಲ್ಗಡೆ ತೇಲ್ತಾ ಇರುತ್ತೆ. ಆಗಲೇ ಗೊತ್ತಾಗುತ್ತೆ ನಿಮ್ಮ ಮನೆಗೆ ಎಷ್ಟು ದೃಷ್ಟಿ ಆಗಿದೆ, ಯಾರು ಬಂದಲ್ಲಿ ನಮ್ಮ ಮನೆಗೆ ಕೆಟ್ಟ ಆಲೋಚನೆಗಳನ್ನು ಯಾರು ಇಟ್ಕೊಂಬರ್ತಾರೆ, ನಮಗೆ ಯಾರು ಕೆಟ್ಟದ್ದು ಮಾಡ್ತಾರೆ ಅಂತ ನಿಮ್ಗೆ ಆಗಲೇ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ನಾವು ಈ ಲೋಟವನ್ನು ಮೇನ್ ಡೋರ್ ಎದುರುಗಡೆ ಅಂತಂದರೆ ನಮ್ಮ ಮನೆಗೆ ಬಂದ ತಕ್ಷಣ ಅವರಿಗೆ ಕಾಣಬೇಕು, ಆ ರೀತಿಯಾಗಿ ಇಟ್ಟಿರಬೇಕು. ಅಥವಾ ನೀವು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಟರೂ ಸಾಕು. ಯಾವುದೇ ಕಾರಣಕ್ಕೂ ನೀವು ಬೆಡ್ರೂಮಲ್ಲಿ ಹಾಗೆಯೇ ದೇವ್ರ ಮನೇಲಿ ಇಡೋಕೆ ಹೋಗ್ಬೇಡಿ. ಡೈನಿಂಗ್ ಹಾಲು ಹಾಲಲ್ಲಿ ಯಾವುದೇ ಒಂದು ಮೂಲೆಯಲ್ಲಿ ಹಾಕ್ಬೋದು, ಅಥವಾ ಎದುರುಗಡೆ ಜಾಗ ಇದ್ದರೆ ಅಲ್ಲೂ ಕೂಡ ಇಡ್ತಾ ಬನ್ನಿ. ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಬನ್ನಿ. ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತಾ ಬರುತ್ತೆ. ಹಾಗೆಯೇ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಇದ್ದರೆ ಮಾತ್ರ ನಾವು ಮಾಡುವಂತಹ ಕೆಲಸದಲ್ಲಿ ಏಳಿಗೆಯನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಜನರಿಗೆ ಏನಾಗಿರುತ್ತೆ ಅಂದರೆ ಕೆಲಸಕ್ಕೆ ಹೋದರೆ ನೆಮ್ಮದಿ ಇರೋದಿಲ್ಲ, ಮನೆಯಲ್ಲಿ ಇದ್ದರೂ ಕೂಡ ಅವರಿಗೆ ನೆಮ್ಮದಿನೇ ಇರಲ್ಲ ಸ್ನೇಹಿತರೆ. ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಬರೀ ನಷ್ಟನೇ ಆಗ್ತಾ ಇರುತ್ತೆ. ಇನ್ನು ನನಗೆ ಯಾಕೆ ಈ ರೀತಿ ಕಷ್ಟಗಳು ಎಂಬ ಆಲೋಚನೆ ಕೂಡ ಬರ್ತಾ ಇರುತ್ತೆ. ಸ್ವಲ್ಪನೂ ಕೂಡ ಅವರಿಗೆ ದೈವ ಬಲ ಅನ್ನೋದು ಇರೋದೇ ಇಲ್ಲ. ಎಷ್ಟೇ ದೇವರ ಪೂಜೆಗೆ ಸಂಬಂಧಪಟ್ಟ ಯಾವುದೇ ಒಂದು ಕೆಲಸಗಳನ್ನು ಮಾಡೋದಾಗಲಿ, ತಂತ್ರಗಳನ್ನು ಮಾಡಿದ್ರೂ ಕೂಡ ಇವರು ಯಾವುದೇ ಒಂದು ವಿಶೇಷವಾಗಿ ನೀವು ಏನೇ ಮಾಡಿದ್ರೂ ಅವರಿಗೆ ಒಳ್ಳೆಯದಾಗ್ತಾ ಇರಲ್ಲ. ವಿಶೇಷವಾಗಿ ಲಾವಂಚದ ಬೇರನ್ನು ಬಳಸ್ಕೊಂಡು, ನಿಂಬೆ ಹಣ್ಣನ್ನು ಬಳಸ್ಕೊಂಡು ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಅದ್ಭುತವಾದ ಫಲ ನೀಡುತ್ತೆ ಸ್ನೇಹಿತರೆ. ಮನೇಲಿ ಯಾವಾಗಲೂ ಕೂಡ ಸಕಾರಾತ್ಮಕ ಶಕ್ತಿಗಳು ನೆಲೆಸೋದಕ್ಕೆ ಶುರುವಾಗುತ್ತೆ. ಮೊದಲು ಏನೇ ಮಾಡ್ತಾ ಇರಿ, ಈ ಒಂದು ಗಾಜಿನ ಲೋಟ ಹಾಗೆಯೇ ಈ ಲಾವಂಚದ ಬೇರು ಹಾಕ್ಬೋದು, ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ನಿಂಬೆ ಹಣ್ಣನ್ನು ಹಾಕಿ ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಸಕಾರಾತ್ಮಕ ಶಕ್ತಿ ಸೆಳೆದುಕೊಳ್ಳುತ್ತೆ. ಹಾಗಾಗಿ ತುಂಬಾ ಶಕ್ತಿಯುತವಾದ ಬೇರು ಸ್ನೇಹಿತರೆ. ಇದನ್ನು ನೀವು ಈ ಅಮಾವಾಸ್ಯೆಯ ದಿನದಿಂದ ಶುರು ಮಾಡಿ ನಿಮ್ಮ ಮನೆಯಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನಿಲ್ಲಿಸೋದ್ರ ಜೊತೆ ನಿಮ್ಮ ಮನೆಯಲ್ಲಿ ಸುಖದ ವಾತಾವರಣ ಕೂಡ ಸೃಷ್ಟಿಯಾಗುತ್ತೆ. ಹಾಗಾಗಿ ಎಲ್ಲರೂ ಅಮಾವಾಸ್ಯೆಯ ದಿನ ಮಿಸ್ ಮಾಡ್ಕೋಬೇಡಿ. ಈ ಲಾವಂಚದ ಬೇರನ್ನು ಮೊದಲೇ ನೀವು ತೊಗೊಂಬಂದು ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಎಲ್ಲರೂ ಈ ರೆಮಿಡಿನ ಮಾಡ್ಕೊಳ್ಳಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೆಯದಾಗಲಿ, ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.